ಹೋರಾಟಗಾರರಾಗಿ ಗಿರೀಶ್ ಗೌಡ್ರೆ, ನಮ್ಮಲ್ಲಿ ಒಂದು ರೂಲ್ಸ್ ಇದೆ. ತಮಿಳುನಾಡು, ಆಂಧ್ರ ಪ್ರದೇಶನೋ ಬೇರೆ ಬೇರೆ ರಾಜ್ಯಗಳಿಂದ ಕರ್ನಾಟಕ ಕೇಡರ್ ಆಗಿ ಅಧಿಕಾರಿಗಳು ಯಾರು ಬರ್ತಾರೆ, ಅದು ಬ್ಯಾಂಕ್ ಆಗಿರ್ಬೋದು, I A S, I P S, ಆರು ತಿಂಗಳೊಳಗಾಗಿ ಕನ್ನಡವನ್ನು ಕಡ್ಡಾಯವಾಗಿ ಕಲಿಬೇಕು ಅನ್ನೋದು ಒಂದು ರೂಲ್ಸು, ನಿಯಮ.
ನಿಯಮ.
ಓದೋಕೆ ಬರಬೇಕು, ಮಾತನಾಡಬೇಕು ಗ್ರಾಹಕರ ಜೊತೆ ಅನ್ನೋ ನಿಯಮ. ಯಾವುದೋ ಒಂದು ಹುದ್ದೆಗಾಗಿ ಬೇರೆ ರಾಜ್ಯದಿಂದ ಬರುವವರಿಗೆ ಇಂಥ ನಿಯಮ ಇರುವಾಗ, ಒಂದು ಇಲ್ಲೇ ಹುಟ್ಟಿ ಬೆಳೆದವರು, ವಿದೇಶದಲ್ಲಿ ಏನು ಶಿಕ್ಷಣವನ್ನು ತೆಗೆದುಕೊಂಡಿಲ್ಲ, ಇದೇ ರಾಜ್ಯದಲ್ಲಿ ಶಿಕ್ಷಣ ಪಡೆದುಕೊಂಡವರು, ರಾಜ್ಯದ ಮುಖ್ಯಮಂತ್ರಿಯ ಪುತ್ರನಾಗಿ ರಾಜ್ಯಕ್ಕೆ ಕೇಳಿಸ್ಕೊಂತೆ ಅಂದ್ರೆ ಸ್ವತಃ ಪತ್ರಕರ್ತರ ಎದುರುಗಡೆ, ಶಿಕ್ಷಣ ಕ್ಷೇತ್ರದ ಮಂತ್ರಿಯಾಗಿ ಪತ್ರಕರ್ತರ ಎದುರುಗಡೆ ನಂಗೆ ಕನ್ನಡಕ್ಕೆ ಓದಕ್ ಬರಲ್ಲ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ?
ಇವರು ಇಲ್ಲೇ ಹುಟ್ಟಿ ಬೆಳೆದು ಮುಖ್ಯಮಂತ್ರಿ ಮಗ ಆಗಿ ಶಿಕ್ಷಣ ಶಿಕ್ಷಣ ಕ್ಷೇತ್ರದ ಮಂತ್ರಿಯಾಗಿಯೂ ಕೂಡ ಹಾಂ ಅದು ಹೇಳಿ
ಅಲ್ಲ, ನೀವು ಅವಾಗ್ಲೇ ಹೇಳಿದ್ರಿ ಒಪ್ಕೊಂಡಿದ್ದು ನಿಜ ಅಂತ, ಒಪ್ಕೊಳ್ಳೋದು ಎಷ್ಟು ಸರಿ ಅಂತ?
ಅದನ್ನು ಮುಖ್ಯ ಅದು ಅದು ಒಪ್ಕೊಂಡ್ರು ಅಂದರೆ ಒಪ್ ಅಲ್ಲ ಒಪ್ಕೊಂಡ್ರು ಅಂತಂದರೆ ಈಗ ನಾನು ಹೋಗ್ಬಿಟ್ಟು ಇಮಿಡಿಯೇಟ್ ಅವ್ರು ಹುಡ್ಕೊಂಡು ಹೋಗಿ ಅವ್ರಿಗೆ ಯಾರ ಹತ್ರ ಹಾಕ್ತೀನಿ ಅಂತಲ್ಲ.
ಹ್ಮ್ ಓಕೆ,
ಇದನ್ನ ಮುಖ್ಯಮಂತ್ರಿ ಗಮನಿಸ್ಬೇಕು. ಏ ನೀನು ಯೋಗ್ಯತೆ ಇಲ್ಲ, ನಡಿಯ ಮನೆಗೆ, Kannada ಓದಕ್ಕೆ ಬರದೆ ಮೇಲೆ ನಡಿ ಮನೆಗೆ, ಬೇರೆಯವ್ರ ವಿದ್ಯಾವಂತರು ಕೂರಿಸ್ತೀನಿ.
ಕರೆಕ್ಟ್. Okay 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 B V Ganesh ಅವರೇ, ಗಿರೀಶ್ ಗೌಡ್ರೆ, Muthuraj, thank you so much.
ಅದು ಬಿಟ್ಟು ಅದೇ ದೊಡ್ಡ ವಿಚಾರ ಐತೆ.
ಮೂರು ಜನ ಅತಿಥಿಗಳಿಗೂ ಕೂಡ.
ಚೆನ್ನಾಗಿ ಹೇಳಿದ್ರು. ನಾನು ಅವ್ರ ಮಾತನ್ನು ಗೌರವಿಸುತ್ತಾ I respect
Okay
sir,
ಅದನ್ನ ಮುಖ್ಯಮಂತ್ರಿಗಳು
okay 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 ಇಲ್ಲ ಇಲ್ಲ ಇಲ್ಲ,
ಓದೋಕು
ಕೇಳಿಸ್ಕೊಳ್ಳಿ,
ನನ್ನ ಟೈಮ್ ಆಗಿಲ್ಲ,
ಬರೆಯೋಕು ಬರ್ಲಿ ಇರ್ತಕ್ಕಂಥವ್ರಿಗೆ
ಮುಖ್ಯಮಂತ್ರಿಗಳು ಕೇಳಿಸ್ಕೊಳ್ಬೇಕು.
ಟೈಮ್ ಆಗಿದೆ, ಟೈಮ್
ಸಚಿವ ಸ್ಥಾನ ಕೊಡ್ತಾರಾ?
ನಮಗೆ ಇಂಥ ದಿಟ್ಟ ನಿಲುವು ಬೇಕು.
ಆಗಿದೆ, ಟೈಮ್ ಆಗಿದೆ. ಮೂರು ಜನರಿಗೂ ಕೂಡ.